Honnavara ಪಟ್ಟಣದ ಸಚಿವರ ಕಾರ್ಯಾಲಯದಲ್ಲಿ ಸೋಮವಾರ ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳ್ ವೈದ್ಯರಿಂದ ಜನಸ್ಪಂದನ ಕಾರ್ಯಕ್ರಮ ನಡೆಯಿತು. ಜಿಲ್ಲೆಯ ವಿವಿಧೆಡೆಯಿಂದ ಬಂದ ಜನತೆ ತಮ್ಮ ಅಹವಾಲುಗಳ ಮನವಿ ಆಲಿಸಿ ಸ್ಪಂದಿಸಿದ ಸಚಿವರು ಸಂಬಂಧಿಸಿದ ಅಧಿಕಾರಿಗಳಿಗೆ ಫೋನಾಯಿಸಿ ಸಮಸ್ಯೆ ಪರಿಹರಿಸಲು ಆದೇಶಿಸಿದರು. ಗ್ರಾಮೀಣ ಭಾಗದ ಬಸ್ ಸಮಸ್ಯೆ, ಶೈಕ್ಷಣಿಕ, ವೈಯಕ್ತಿಕ ನೆರವು ಹಾಗೂ ಸರ್ಕಾರದಿಂದ ನೆರವು ಕೋರಿ ಮನವಿ ಸಲ್ಲಿಸಿದರು. ಇಲಾಖೆಯ ಅಧಿಕಾರಿಗಳಿಂದ ತಮ್ಮ ವೈಯಕ್ತಿಕ ಕೆಲಸಕ್ಕೆ ವಿಳಂಬವಾಗುವ ಕುರಿತು ಮನವಿ ಸಲ್ಲಿಸಿದಾಗ ಕೂಡಲೇ ಅಧಿಕಾರಿಗಳನ್ನು ದೂರವಾಣಿಯ ಮೂಲಕ ಸಂಪರ್ಕಿಸಿ ಕೆಲಸ ಮಾಡಿಕೊಡುವಂತೆ ಆದೇಶಿಸಿದರು. ನೆರೆಯ ಕುಮಟಾ ಹಾಗೂ ತಾಲೂಕಿನ ಗ್ರಾಮೀಣ ಜನರು ಸಚಿವರ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಸಚಿವರು, ಜನರ ಸಂಕಷ್ಟಕ್ಕೆ ಸ್ಪಂದಿಸಲು ಇನ್ನು ಮುಂದೆ ಪ್ರತಿ ಪಂಚಾಯತ್ಗೆ ತೆರಳಿ ಅವರ ಕೆಲಸ ಮಾಡುತ್ತೇನೆ ಎಂದರು. ಮಳೆಗಾಲದಲ್ಲಿ ಪ್ರಕೃತಿ ವಿಕೋಪದಿಂದ ಸರಿಸುಮಾರು ಒಂಬೈನೂರು ಕೋಟಿಯಷ್ಟು ಹಾನಿ ಅಂದಾಜಿಸಲಾಗಿದೆ. ಸರ್ಕಾರದ ಗಮನಕ್ಕೆ ತರಲಾಗಿದೆ. ಖುದ್ದು ಸಿಎಂ ಸಿದ್ದರಾಮಯ್ಯನವರು, ಕಂದಾಯ ಸಚಿವರು ಜಿಲ್ಲೆಗೆ ಬಂದಿದ್ದಾರೆ. ಮನೆಗಳಿಗೆ ಹಾನಿಯಾದವರಿಗೆ ಹಾನಿ ಅಂದಾಜಿಸಿ ಪರಿಹಾರ ನೀಡಲಾಗಿದೆ. ಮನೆ ಸಂಪೂರ್ಣ ಹಾನಿಯಾದವರಿಗೆ ಮನೆ ನೀಡುತ್ತೇವೆ ಎಂದು ಹೇಳಿದರು.
ದಲ್ಲಿ ಮಾಡಬೇಕು, ಮಳೆ ಕಡಿಮೆ ಆಗಲಿ ಅಂತ ಇದ್ದೀನಿ. ಪ್ರತಿ ತಿಂಗಳ ಒಂದೊಂದು ತಾಲೂಕಲ್ಲಿ ಇರಬೇಕು ಅಂತ ಇದ್ದೀನಿ, ಒಂದಿನ ಜಿಲ್ಲೆಯಲ್ಲಿ ಇರಬೇಕು ಅಂತ ಇದ್ದೀನಿ, ಒಂದು ಮತ್ತು ವಾರಕ್ಕೊಂದಿನ ಕ್ಷೇತ್ರದಲ್ಲಿ ಇರಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇನೆ. ಪ್ರತಿ ಒಂದು ಕಡೆ ಹೋಗಿ ಅವ್ರು ಕೆಲಸ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀನಿ. ಇವರೇ ಟೋಟಲ್ ಟೋಟಲ್ ಒಂಬೈನೂರು ಕೋಟಿ ರೂಪಾಯಿ ಈಗಾಗಲೇ ಅಂದಾಜಿಸಲಾಗಿದೆ. ಗುಡ್ಡ ಕುಸಿತ ಇರ್ಬೋದು, ರೋಡ್ ಇರ್ಬೋದು, ಬ್ರಿಡ್ಜ್ ಇರ್ಬೋದು, ಎಲ್ಲ ಸೇರಿ ಒಂಬೈನೂರು ಕೋಟಿ ರೂಪಾಯಿ ನಾವು ಈಗಾಗಲೇ ಸರ್ಕಾರದ ಗಮನಕ್ಕೆ ತಂದಿದ್ದೇವೆ. ಖುದ್ದು ಸನ್ಮಾನ್ಯ ಮುಖ್ಯಮಂತ್ರಿಗಳೇ ನಮ್ಮ ಜಿಲ್ಲೆಗೆ ಬಂದು ಹೋದರು, ಕಂದಾಯ ಸಚಿವರು ಬಂದು ಎರಡು ದಿವಸ ನನ್ನ ಜಿಲ್ಲೆಯಲ್ಲಿ ಉಳಿದ್ರು, ಎಲ್ಲ ಮಂತ್ರಿಗಳು ಬಂದಿದ್ದರು. ಈಗ ಏನು ಮಾಡಿದರೆ ಸರಿ ಆಗ್ತದೆ ಅನ್ನುವಂಥದ್ದನ್ನು ನಾವು ಈಗಾಗಲೇ ಪ್ಲ್ಯಾನ್ ಮಾಡ್ತಾಯಿದ್ದೇವೆ. ಪ್ರತಿಯೊಂದಕ್ಕೂ ಹಣದ ಯಾವುದೇ ರೀತಿ ಕೊರತೆ ಇಲ್ಲ. ಮನೆ ಬಿದ್ದೋದ್ರೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಆಗಿಂದಾಗ ಅವ್ರ ಅಕೌಂಟಿಗೆ ಕೊಡುವಂಥದ್ದು ಮಾಡಿದ್ದೇವೆ. ಪಾರ್ಸಲ್ ಏನಾದರೂ ಡ್ಯಾಮೇಜ್ ಆದರೆ ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಐವತ್ತು ಐವತ್ತು ಸಾವಿರ, ಇಲ್ಲಾಂದರೆ ಒಂದು ಲಕ್ಷದ ಇಪ್ಪತ್ತು ಸಾವಿರ. ಅದ್ರ ಜೊತೆಯಲ್ಲಿ ಮತ್ತೆ ಒಂದು ಮನೆ ಕೊಡೋದು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಮನೆಯೂ ಬರ್ತದೆ. ಮತ್ತು
ಹೊನ್ನಾವರದ ಶರಾವತಿ ಸೇತುವೆಯ ಗುಣಮಟ್ಟದ ಬಗ್ಗೆ ಪರೀಕ್ಷಿಸಲಾಗುತ್ತದೆಯೇ ಎಂದು ಪ್ರಶ್ನಿಸಿದಾಗ ಉತ್ತರಿಸಿದ ಸಚಿವರು ಕೇಂದ್ರ ಸರ್ಕಾರ ಮತ್ತು ಬಿಜೆಪಿ ನಾಯಕರ ವಿರುದ್ಧ ಕಿಡಿಕಾರಿದರು.
ನಮ್ಮ ಗಮನಕ್ಕೆ ಬರಲಿಲ್ಲ, ಬಂದರೆ ಅದ್ರ ಬಗ್ಗೆ ತಿಳ್ಕೊಂಡು ಮಾತಾಡ್ತೀನಿ. ನಮ್ಮದು ನೀರು ಹೋಗಿ ಸಮುದ್ರಕ್ಕೆ ಸೇರ್ತಾ ಇದೆ. ಸಮುದ್ರಕ್ಕೆ ಆ ಮಟ್ಟದಲ್ಲಿ ನೀರು ಸೇರದಿದ್ದರೂ ಅಲ್ಲಿ ಮೀನಿನ ಸಂತತಿಗೂ ತೊಂದರೆ ಆಗ್ತದೆ. ನಾವು ನೋಡ್ತೇವೆ ಎಷ್ಟು ಎಷ್ಟು ದಿನಕ್ಕೆ ಎಷ್ಟು ನೀರು ಸೇರ್ತದೆ ಪ್ರತಿದಿನ. ಅಂದರೆ ವಿದ್ಯುತ್ ಉತ್ಪಾದನೆ ಆಗಿ ವೇಸ್ಟ್ ಆಗೋ ನೀರು ಅಂತಾರೆ, ವೇಸ್ಟ್ ಅಲ್ಲ, ಸಮುದ್ರಕ್ಕೆ ಸೇರೋದು ಯಾವುದು ವೇಸ್ಟ್ ಅಲ್ಲ.
ಅದು ಎಷ್ಟು ಬಿಡ್ತಾರೆ, ಅವ್ರಿಗೆ ಕುಡಿಯೋ ನೀರಿನ ಸಮಸ್ಯೆ ಇದೆ ಅಂದರೆ ಎಷ್ಟು ಬೇಕಾಗ್ತದೆ ನನಗೆ ಗೊತ್ತಿಲ್ಲ. ಗೊತ್ತಿಲ್ಲದೆ ಏನಾದರೂ ಮಾತಾಡೋದಕ್ಕಿಂತ ತಿಳ್ಕೊತೀನಿ. ನಮ್ಮ ಜಿಲ್ಲೆಗೆ, ನನ್ನ ಕ್ಷೇತ್ರಕ್ಕೆ, ನನ್ನ ತಾಲೂಕಿಗೆ ಅನ್ಯಾಯ ಆಗ್ಲಿಕ್ಕೆ ಬಿಡೋದಿಲ್ಲ. ಅದು ನಾವು ಕುಡಿಯೋ ನೀರಿಲ್ಲ ಅಂದೇಳಿ ನಾವು ಇದು ಮಾಡಿದಾಗ ನನಗೇನು ಅನಿಸೋದಿಲ್ಲ. ಯಾಕೆಂದರೆ ಮ-, ಬೆಂಗಳೂರಿಗೆ ಸಾಕಾಗುವಷ್ಟು ಅಲ್ಲಿ ಏನು ಮೈಸೂರಿಂದ ಹೋಗ್ತಾ ಇದೆ, ಅಲ್ಲಿ ಈ ವರ್ಷ ಅಂತೂ ಬೇಕಾದಷ್ಟು ಮಳೆ ಬಿದ್ದಿದೆ. ಅಥವಾ ಯಾವಾಗೂ ನೀರು ಇಲ್ಲದೆ ಕಮ್ಮಿ ಆದದ್ದಿಲ್ಲ. ಏನೋ ಅವ್ರ ಪೈಪ್ಲೈನ್ ಏನಾದರೂ ಸಣ್ಣದಿರ್ಬೋದು, ದೊಡ್ಡ ಮಾಡ್ತಾರೇನೋ ಗೊತ್ತಿಲ್ಲ. ನನಗೆ ಗೊತ್ತಿದ್ದ ಹಾಗೆ ಯಾವುದೇ ಇಲ್ಲಿಯವರೆಗೆ ಸರ್ಕಾರದ ಮುಂದಿಲ್ಲ.
ನೆರೆ ಬಾಧಿತ ಪ್ರದೇಶದಲ್ಲಿ ನೆರೆ ಸಂತ್ರಸ್ತರಲ್ಲದವರನ್ನು ನೆರೆ ಪರಿಹಾರದಲ್ಲಿ ಅಧಿಕಾರಿಗಳು ಸೇರಿಸಿರುವ ಬಗ್ಗೆ ಆರೋಪ ಕೇಳಿಬಂದಿದೆ ಎಂದು ಮಾಧ್ಯಮದವರು ಪ್ರಶ್ನಿಸಿದಾಗ ಉತ್ತರಿಸಿದ ಸಚಿವರು, ಈಗ ಫಲಾನುಭವಿಗಳಿಗೆ ನೇರವಾಗಿ ಖಾತೆಗೆ ಹಣ ಜಮಾ ಆಗುತ್ತದೆ. ಯಾವುದೇ ಒತ್ತಡಕ್ಕೆ ಮಣಿಯದೆ ಅರ್ಹ ಫಲಾನುಭವಿಗಳನ್ನು ಮಾತ್ರ ಪರಿಹಾರಕ್ಕೆ ಆಯ್ಕೆ ಮಾಡಲು ಅಧಿಕಾರಿಗಳಿಗೆ ಖಡಕ್ಕಾಗಿ ಸೂಚಿಸಲಾಗಿದೆ ಎಂದರು.
ಒಂದೇ ಸೇತುವೆ ಮೇಲೆ ಓಡಾಡೋದು ಸರಿಯಲ್ಲ, ನೀವು ಟೋಲ್ ವಸೂಲಿ ಮಾಡ್ತಾ ಇದ್ರಿ, ಅದ್ರ ಬಗ್ಗೆ ಯೋಚನೆ ಮಾಡಿ ಇಮಿಡಿಯೇಟ್ ಮಾಡಬೇಕು ಅಂತೇಳಿ ಹೇಳಿದೆ. ಅವರು ಕಾಂಟ್ರಾಕ್ಟ್ದಾರರು ಹೇಳ್ತಾರೆ ಸೆಂಟ್ರಲ್ ಗೌರ್ಮೆಂಟ್ ಮಾಡಬೇಕು ಅಂತೇಳಿ, ಸೆಂಟ್ರಲ್ ಗೌರ್ಮೆಂಟ್ ಹೇಳ್ತಾರೆ ಏನು ಇವರು ಕಾಂಟ್ರಾಕ್ಟ್ದಾರ I R B ಅವ್ರು ಮಾಡಬೇಕು ಅಂತೇಳಿ. I R B central government ಎರಡೂ ಒಂದೇ ಆಗಿದೆ. ಬಿ ಜೆ ಪಿಯವರು ಎಲ್ಲೂ ತುಟಿ ಬಿಚ್ಚೋದಿಲ್ಲ. ಅವ್ರಿಗೆ ಸಂಬಂಧ ಇಲ್ವೋ ಈ ಜಿಲ್ಲೆಯ ರೋಡು, ಅಥವಾ ಅವರಿಗೆ ಒಬ್ಬರು ಸತ್ತರೆ ರೋಡ್ ಮೇಲೆ ಹೋಗಿ ಮಲ್ಕೊತಿದ್ರು, ಈಗ ಸಾವಿರಗಟ್ಟಲೆ ಜನ ಸತ್ತರು ಕೇಳುವವರು ಇಲ್ಲ ಆಗದೆ. ಏ ಅವರೇ ಇಲ್ವೋ ಅಂದೇಳಿ ಡೌಟ್ ಆಗಿದೆ ಈಗ ನನಗೆ. ಅದಕ್ಕಾಗಿ ನಾನು ಈ ಜಿಲ್ಲೆಯ ಜನರ ಪರವಾಗಿ ಹೇಳ್ತೀನಿ, ಪಕ್ಷಾತೀತವಾಗಿ ನಿಮ್ಮ ಪಕ್ಷದವರೇ ಅದು ಓನರೇ ಆದದ್ದಿದ್ರು ಅದನ್ನು ಬದಿಗಿಟ್ಟು ಜಿಲ್ಲೆಯ ಜನರ ಪ್ರಾಣದಗೋಸ್ಕರ ಹೋರಾಟ ಮಾಡಬೇಕಾದಂಥ ಪರಿಸ್ಥಿತಿ ಬಂದಿದೆ ಸೆಂಟ್ರಲ್ ಗೌರ್ಮೆಂಟ್ ವಿರುದ್ಧ ಅಥವಾ I R B ಅವ್ರ ವಿರುದ್ಧ. ಅದು ಮಾಡಲೇಬೇಕು, ಮಾಡದಿದ್ದರೆ ಜನ ಕ್ಷಮಿಸುವುದಿಲ್ಲ ಅನ್ನುವಂಥದ್ದು ನಿಮ್ಮ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಶಿರಸಿಯ ಅನ್ನಪೂರ್ಣೇಶ್ವರಿ ಅಂಧರ ಗೀತ ಗಾಯನ ಸಂಘದ ವಿಶೇಷ ಚೇತನ ರಾಘವೇಂದ್ರ ನಾಯ್ಕ್ ಸಚಿವರ ಮುಂದೆ ತಮ್ಮ ಗಾಯನ ಪ್ರದರ್ಶಿಸಿ ಸಚಿವರಿಂದ ಪ್ರಶಂಸೆಗೆ ಪಾತ್ರರಾದರು.
ಸತ್ಯಧರ್ಮದ ನಿಲಯ, ಸರ್ವ ಸಮಾನತೆ ನ್ಯಾಯ, ಸರ್ವ ಸಮಾನತೆ ನ್ಯಾಯ, ಭಕ್ತ ಜನರಿಗೆ ಅಭಯ. ಇದು ಧರ್ಮಸ್ಥಳ ದೇವಾಲಯ, ಇದು ಧರ್ಮಸ್ಥಳ ದೇವಾಲಯ.
ಈ ಸಂದರ್ಭದಲ್ಲಿ ಭಟ್ಕಳ ಉಪವಿಭಾಗದ ಸಹಾಯಕ ಆಯುಕ್ತೆ ಡಾಕ್ಟರ್ ನಯನ, ಸಚಿವರ ಪುತ್ರಿ ಬೀನಾ ವೈದ್ಯ, ಮಂಕಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗೋವಿಂದ ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು. ನಾಗರಾಜ ನಾಯ್ಕ್, Nudisiri news, Honnavar.